ಬಿಜೆಪಿಯು ಕೂಡ ಅಂತ ದೊಡ್ಡ ಸಾಧನೆಯನ್ನ ಮಾಡುತ್ತಾ ಇಲ್ಲ. ಬಿಜೆಪಿಯಲ್ಲಿ ವಿಜಯೇಂದ್ರ ಅವರು ರಾಜ್ಯದ ಬಿಜೆಪಿ ಅಧ್ಯಕ್ಷರಾದ ಮೇಲೆ ಇದರ ಅದರಲ್ಲಿರತಕ್ಕಂಥ ಬಿಲ್ಲವ ಈಡಿಗ ಸಮುದಾಯದ ಹಾಲಿ ಮಾಜಿ ಶಾಸಕರುಗಳನ್ನೇ ಸಂಪೂರ್ಣವಾಗಿ ಹತ್ತಿಕ್ಕುವ ಕೆಲಸ ವಿಜಯೇಂದ್ರ ಅವರು ಮಾಡತಕ್ಕಂಥ ನಾವು ನೋಡಬಹುದು. ಕಾರ್ಕಳ ಸುನಿಲ್ ಕುಮಾರ್ ಅವರನ್ನ ಸೋಲಿಸ್ಕೋಸ್ಕರ ಬಿಜೆಪಿಯ ಟೀಮ್ ತಯಾರು ಮಾಡಿ ಕಳಿಸಿದೆಯೇ, ಅದು ಯಾರು ಏನು ಅಂತಕ್ಕ ನಾಳೆ ನಾಡಿದ್ದು ಹೇಳ್ತೀನಿ, ಇವತ್ತು ಇಲ್ಲಿ ಹೇಳುವುದಿಲ್ಲ. ಹಾಗಾಗಿ ಅಂದ್ರೆ ಸೆಕೆಂಡ್ ಲೈನಲ್ಲಿ ಲೀಡರ್ಗಳು ಬೆಳೆಯಬಾರದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಮತಗಳನ್ನು ಈ ಸಮುದಾಯಕ್ಕಿದೆ. ಪೇರೆಂಟ್ ಬಾಡಿಯಲ್ಲಿ ಈಡಿಗರಿಲ್ಲ, ದೀವರಿಲ್ಲ. ಆದ್ರಿಂದ ಮತ್ತು ಕೇಂದ್ರ ಸಂಪುಟ ಸಚಿವದಲ್ಲಿಯೂ ಕೂಡ ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನ ಮಂತ್ರಿಯ ಮಾಡೋದಕ್ಕೆ ಅವರಿಗೆಲ್ಲ ಯೋಗ್ಯತೆಯು ಕೂಡ ಇತ್ತು, ಅದೂ ಕೂಡ ಮಾಡಲಿಲ್ಲ. ಹಾಗಾಗಿ ಎರಡು ಪಕ್ಷವೂ ಕೂಡ ಈ ಸಮುದಾಯವನ್ನೇ ಯೂಸ್ ಅಂಡ್ ಥ್ರೂ ಆಗಿ ಉಪಯೋಗಿಸಿಕೊಂಡು ಕೈಬಿಡುವ ಕೆಲಸ ಮಾಡುತ್ತಾ ಇದೆ. ಇದನ್ನ ಸಮುದಾಯ ಸಹಿಸುವುದಿಲ್ಲ. ಸಮುದಾಯವನ್ನು ಜಾಗೃತಿ ಮಾಡುವ ಕೆಲಸವನ್ನು ನಾನು ಮಾಡುತ್ತೇನೆ. ಇಡೀ ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡ್ತೇನೆ. ಮಾನ್ಯ ಶ್ರೀನಾಥ್ ದಣಿಯವರ ನೇತೃತ್ವದಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಘಟನೆ ಆಗ್ತಾ ಇದೆ ಅಂತ ಮಾತನ್ನು ನಾನು ಹೇಳ್ಬೋದು. ಮತ್ತೊಂದು, ಇವತ್ತು ಜಾತಿ ಸೆನ್ಸಸ್ ಲೆಕ್ಕಾಚಾರ ನಡೀತಾ ಇದೆ. ನಮ್ಮ ಜನ ಇವತ್ತು ಎಲ್ಲರೂ ಹೇಳ್ತಾರೆ, ಬುದ್ಧಿ ನಾವಿಷ್ಟು ಕಮ್ಮಿ ಇದೆಯಾ, ನಾವಿಷ್ಟು ಕಮ್ಮಿ ಇದೆಯಾ ಅಂತ. ಹಾಗೆಂದ್ರೆ ಜನಸಂಖ್ಯೆ ಜಾಸ್ತಿ ಮಾಡೋದು ಹೇಗೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ನಾವು ಚರ್ಚೆ ಮಾಡಬೇಕು. ಅದು ಹೇಗೆ ಮಾಡೋದು? ಅದಕ್ಕೆ ನಾನು ನಮ್ಮ ಸಮುದಾಯ ಕೇಳುತ್ತಾ ಇದ್ದೀನಿ, ಮಿನಿಮಮ್ ಈಡಿಗರು ಬಿಲ್ಲವರು ಮೂರು ಮಕ್ಕಳಿಗಾದರೂ ಜನ್ಮ ಕೊಟ್ಟರೆ ಈ ಸಮುದಾಯ ಉಳಿಯಕ್ಕೆ ಸಾಧ್ಯತೆ ಇದೆ. ಇಲ್ಲ ನೀವು ಒಂದಕ್ಕೆ ಜನ್ಮ ಕೊಟ್ಟು ಬಿಟ್ಟು ಸಮುದಾಯ ಎಲ್ಲಿ ಸಮುದಾಯ ಎಲ್ಲಿ ಅಂದ್ರೆ ನಾವೇನು ಮಾಡಿಕೊಡೋಕ್ಕಾಗಲ್ಲ. ಆದ್ರಿಂದ ಇದು ಬಹಳ ಸೂಕ್ಷ್ಮವಾದ ವಿಚಾರ ಹಿಡ್ಕೋಬೇಕು. ಎರಡನೇ ಒಂದು ವಿಷಯ ಔಟ್ ಆಫ್ ಸಬ್ಜೆಕ್ಟ್ ಆಗಿರ್ತಕ್ಕಂಥದ್ದು, ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿಜೆಪಿ ದೇಶದಲ್ಲಿ ಬಂದಿರೋದು ಯಾವ ಹೆಸರಿನಲ್ಲಿ? ಧರ್ಮ, ದೇಶ, ದೇವಸ್ಥಾನ, ಗೋಹತ್ಯೆ ಈ ಲೆವೆಲ್ ಬಂದಿದ್ದಾರೆ, ಆಗಲಿ ಮಾಡಲಿ. ಆದರೆ ಕಳೆದ ಹನ್ನೆರಡು ವರ್ಷ ಆದರೂ ಕೂಡ ರಾಜ್ಯದ ಟೋಲ್ಗೇಟುಗಳಲ್ಲಿ ದೇಶದ